ಸೊ ಇವತ್ತಿನ ಈ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ ಸೊ ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದ್ರೆ ಸೊ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನಿತ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರು ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಯಲ್ಲಿ ಅಂದ್ರೆ ಬೇರೆ ಬೇರೆ ತರ ಏನೋ ಬರ್ತಾ ಇದಾರೆ ಅಂದ್ರೆ ಅಂದ್ರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತ ಬೇರೆ ಬೇರೆ ತರ ಬರ್ತಾ ಇದೆ ಅದಕ್ಕೆ ತಮ್ಗೆಲ್ಲ ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ ಸೊ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ಎಲ್ಲರೂ ನಾವು ಎರಡ್ ಸಾವಿರದ ಇಪ್ಪತ್ತರಾಗ ಎಲ್ಲರೂ ಹಿರಿಯರು ಸೇರಿ ಎಲ್ಲಾನು ಅವಿರೋಧ ಆಯ್ಕೆ ಮಾಡಿದ್ವಿ ಮ್ಯಾಕ್ಸಿಮಮ್ ಸೀಟನ್ನ ಅಧ್ಯಕ್ಷ ಉಪಾಧ್ಯಕ್ಷನೂ ಅವಿರೋಧ ಆಯ್ಕೆ ಮಾಡಿದ್ದೀವಿ ಅದಕ್ಕೆ ಈಗ ಸುಮಾರು ನಾಲ್ಕು ವರ್ಷ ಅವರ ಅಧ್ಯಕ್ಷರಾಗಿ ನಡ್ಸ್ಕೊಂಡ್ಬಂದು ಇನ್ನು ಒಂದು ವರ್ಷ ಇತ್ತು ಅದಕ್ಕೆ ಎಲ್ಲರೂ ಕೂಡ ಅಂದ್ರೆ ಚರ್ಚೆ ಆಗಿ ಯಾಕಂದ್ರೆ ಏನೈತ್ರಿ ಸೊ ಈಗ ಮೊದಲು ಹತ್ತು ತಾಲೂಕು ಇದಕ್ಕೆ ಹದಿನೈದು ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳ ನಿಮಗೆ ಸೂಕ್ಷ್ಮವಾಗಿ ಹೇಳಿ ನಾ ಹಿಂಗಾಗಿ ಭಾಳ ಜನ ಅದು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗೆ ಭಾಳ ದಿವಸದಿಂದ ಸ್ವಲ್ಪ ನಡೆದಿತ್ತು ನಡೆದಿತ್ತದ ಕಡೆಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತಿ ಇನ್ನೊಬ್ಬರೇ ಯಾರು ಅಧ್ಯಕ್ಷ ಮಾಡ್ರಿ ಅಂದ್ರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೀವಿ ಇನ್ನೊಂದು ವರ್ಷ ಅವಧಿ ಉಳ್ದೈತಿ ತಾವು ಅಧ್ಯಕ್ಷ ಸ್ಥಾನ ಕಟ್ ಬಿಟ್ಕೊಟ್ಟು ಇನ್ನೊಬ್ರಿಗೆ ಮಾಡಕ್ಕೆ ಅವಕಾಶ ಮಾಡಿಕೊಡಂದಾಗ ರಮೇಶ್ ಕತ್ತಿ ಅವರು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ರು ಮಾಡೋಣ ಅಂತ ಹೇಳಿ ಅವಕಾಶ ಮಾಡಿಕೊಟ್ರು ಅಂದ್ರೆ ಇದ್ರೊಳಗೆ ನಿನ್ನೇನಾಯ್ತು ಅಂದ್ರೆ ಹದಿನಾಲ್ಕು ಜನ ಡೈರೆಕ್ಟರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ ಅದಕ್ಕೆ ಹೆದರಿ ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಟ್ರೆ ಹಿಂಗೆಲ್ಲ ಸುದ್ದಿ ಆ ಆತರ ಏನೂ ಇಲ್ಲ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ಸ್ವಇಚ್ಛೆಯಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟರ್ ಗೌರವ್ ಕೊಟ್ಟು ರಾಜೀನಾಮೆ ಕೊಟ್ರು ಅವರು ಒಂದೇ ವಿಷಯದೇ ಇದನ್ನಂದ್ರೆ ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಅಂದ್ರೆ ಜಿಲ್ಲೆ ಜನತೆ ಗಮನಕ್ಕೂ ತರ್ತೀನಿ ಈಗ ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗ ಅಂದ್ರೆ ಈ ಸ್ಥಾನ ಅಧ್ಯಕ್ಷ ಅಂದ್ರೆ ಖಾಲಿ ಆಯ್ತು ಈಗ ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವಂದ್ರೆ ಅಕ್ಟೋಬರ್ ಒಳಗ ಅಂದ್ರೆ ಈ ತಿಂಗಳ ಮುಗಿಯೋಳಗ ಹೊಸ ಅಧ್ಯಕ್ಷನು ಆಯ್ಕೆ ಮಾಡಿದ್ರು ಬೆಳಗಾವ್ ಡಿ ಸಿ ಸಿ ಬ್ಯಾಂಕ್ಗೆ ಹೊಸ ಅಧ್ಯಕ್ಷನ ಮಾಡುವಂತದ್ರೊಳಗೆ ಇದಕ್ಕೆಲ್ಲ ಹಿರಿಯರು ಇದ್ದಾರೆ ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರದವರು ನಮ್ಮ ಅಂದ್ರೆ ಜಿಲ್ಲೆ ಹಿರಿಯ ಪ್ರಮುಖ ರಾಜಕಾರಣಿ ಪ್ರಭಾಕರ್ ಕೋರೆ ಸಾವುಕರ್ ಅದಾರ ರೀ ಗೌರವಾನ್ವಿತ ಲಕ್ಷ್ಮಣ್ ಸೌದಿ ಅವರದವರು ರಮೇಶ್ ಜಾರಕಿಹೊಳಿ ಅವರದವರು ಇವನ್ ರಮೇಶ್ ಕತ್ತಿ ಅವರು ಇರ್ತಾರೆ ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅವರು ಅಂದ್ರೆ ಹೊಸ ಅಧ್ಯಕ್ಷನ ಅದಕ್ಕೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ತಮ್ಗಿದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಐತಿ ಹೋದ್ ಸಲ ರಮೇಶ್ ಕತ್ತಿ ಅವ್ರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡೈತ್ ಬ್ಯಾಂಕ್ ಬ್ಯಾಂಕ್ ಲಾಸ್ ಇಲ್ಲ ಏನೆಲ್ಲ ಚಂದಂಗ ನಡ್ಸ್ಕೊಂಡ್ ಬಂದರು ಅವರು ಮೂವತ್ತು ಕೋಟಿ ಲಾಭ ಆಗೈತಿ ಅದಕ್ಕೆ ಬ್ಯಾಂಕಿನ ಬಹಳ ವ್ಯವಸ್ಥಿತವಾಗಿ ಭಾಳ ಚಲೋವಾಗಿ ಇದಿ ಗಟ್ಟಿ ಮುಟ್ಟಾಗಿ ನಡೆಸ್ಕೊಂಡ ಅದಕ್ಕೆ ನಾವೆಲ್ಲರೂ ಡೈರೆಕ್ಟ್ರುಗಳು ಹಿರಿಯರು ವಿನಂತಿ ಮೇರೆಗೆ ಒಂದು ವರ್ಷ ಬೇರೆದವ್ರನ್ನ ಅಧ್ಯಕ್ಷ ಮಾಡಿದ್ರು ಬಿಟ್ ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸ್ವಚ್ಛಂದ ಅವರು ರಾಜೀನಾಮೆ ಪತ್ರ ಅವರ ಬ್ಯಾಂಕ್ ಕಳಿಸ್ರು ಅದಕ್ಕೆ ಯಾರೋ ಒತ್ತಾಯ ಮಾಡ್ರು ಅಥವಾ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ದಯಮಾಡಿ ಇದು ಅಂದ್ರೆ ಸಂದೇಶ ಜಿಲ್ಲೆಗೆ ಹೋಗೋದು ಅಂತೇಳಿ ತಮಗೆ ಮಾಧ್ಯಮದವ್ರಿಗೆ ನಾವು ವಿನಂತಿ ಮಾಡ್ಕೊತನು ಅಕ್ಟೋಬರ್ ಎಂಡ್ ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷ ಒಳಗೆ ಆಗಿ ಮುಂದುವರಿತಾರೆ ಅಂದ್ರೆ ಮುಂದಿನ ನವೆಂಬರ್ ಡಿ ಸಿ ಸಿ ಬ್ಯಾಂಕ್ ಮತ್ತೆ ಹೊಸ ಎಲೆಕ್ಷನ್ ಬರ್ತಾ ಮುಂದಿನ ಐದು ವರ್ಷ ಅವಧಿಗೆ ಅದಕ್ಕೆ ಆ ಒಂದು ವರ್ಷ ಅಧ್ಯಕ್ಷನ ಆಯ್ಕೆ ಮಾಡೋನು ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ ಅಂದ್ರೆ ಬ್ಯಾಂಕು ರೈತರು ಗ್ರಾಹಕರು ನೌಕರ ದೃಷ್ಟಿಯಿಂದ ಚಲೋ ಅವ್ರನ್ನ ಅಧ್ಯಕ್ಷನ ಆಯ್ಕೆ ಮಾಡಕ್ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅದ್ರಾಗ ಇದರ ರಾಜಕೀಯನಿಲ್ಲ ನಾವೆಲ್ಲರೂ ಇಲ್ಲಿ ಹದಿನಾಲ್ಕು ಜನ ಅಂದ್ರೆ ಒಬ್ಬರು ನಮ್ಮ ಮಾಮನಿಯವರ ಅವ್ರು ಬಂದಿಲ್ಲ ಅವರು ಅವ್ರು ಬಿಟ್ಟು ಹದಿನಾಲ್ಕು ಜನ ಇನ್ನು ಉಳಿದ ಮೂರು ಜನ ಹದಿನೇಳು ಜನ ಅಪೇಕ್ಷ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಕತ್ತೀವಿ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಇನ್ನು ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಎಲ್ಲರೂ ಕೂಡ ಐದು ಜನ ಅವ್ರ ಹಿರಿಯರು ನಾವೆಲ್ಲ ಕೂಡ ಮಾಡ್ತೀವಿ ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಎಲ್ಲ ಇವರ ಇದು ಮಾಡ್ರು ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗ್ಬಾರ್ದು ಅವ್ರು ಸ್ವಯ ಚಂದ ಕೊಟ್ಟಿದ್ದಾರೆ ಈಗ ರಮೇಶ್ ಕತ್ತಿ ಅವ್ರು ನಮ್ ಜೊತೆಗಿದ್ದಾರೆ ನಾವು ಅವ್ರ ಜೊತೆಗಿದ್ವಿ ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ ಏನಂದ್ರಿ ಅಲ್ಲ ರಮೇಶ್ ಕತ್ತಿ ಅವ್ರ ಸೊ ಈಗ ನೋಡ್ರಿ ಈಗ ಮೋಸ್ಟ್ಲಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡೋ ಟೈಮ್ ಅವ್ರು ಡೆಫಿನೆಟ್ ಆಗಿ ಬರ್ತಾರೋ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೂಡ್ತಾರೋ ನಮ್ ಜೊತೆಗೆ ಇರ್ತಾರೋ ಅದಕ್ಕೆ ಇವತ್ತು ಅವ್ರು ಯಾಕಂದ್ರೆ ರಾಜೀನಾಮೆ ಪತ್ರ ಅಲ್ಲಿ ಅಲ್ಲಿಂದ ಕೊಟ್ಟು ಕಳಿಸ್ತೀನಿ ಬರಕ್ ಆಗಿಲ್ಲ ಮುಂದಿದ್ದ ನಿಮ್ ಪ್ರೆಸ್ ಜೊತೆ ಡೆಫಿನೆಟ್ ಆಗಿ ಇಲ್ಲ ಇಲ್ಲ ನೋಡ್ರಿ ನಾನು ನಿನ್ನೆ ನೀವೆಲ್ಲ ಮಾಧ್ಯಮ ಸ್ನೇಹಿತದಾಗ ಹೇಳಿ ಅಲ್ಲಿ ಮೆಂಬರ್ಶಿಪ್ ಇಶ್ಯೂ ವಿಚಾರ ಇದ್ದಾಗ ನಾವೆಲ್ಲ ಸೇರಿದ್ವಿ ಕೆಲವೊಂದು ಜನ ಮೆಂಬರ್ ಆಗಿಲ್ಲ ಅದಾಗಿತ್ತು ಅದಕ್ಕೊಂದು ಸ್ವಲ್ಪ ಅಸ್ಮಾತ್ ಬೀದಿ ಅದಕ್ಕೂ ರಾಜೀನಾಮೆಗೆ ಅಂದ್ರೆ ಪ್ರಶ್ನೆ ಇಲ್ಲ ಸಂಬಂಧ ಇಲ್ಲ ನಾವು ಏನಿಲ್ಲ ಎಲ್ಲರೂ ಕೂಡ ಅಂದ್ರೆ ಒಂದು ವರ್ಷ ಹೊಸದಾಗಿ ಅಧ್ಯಕ್ಷನ ಆಯ್ಕೆ ಅಂತೇಳಿ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ಟರು ಮೆಂಬರ್ಶಿಪ್ ಇಶ್ಯೂ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತವೆ ಬ್ಯಾಂಕ್ ನಡೆಸಿದ್ನಾಗ ಎಲ್ಲ ಆದಾಗ ಅದಕ್ಕೆ ಮೆಂಬರ್ಶಿಪ್ ಹಿಂಗೆ ಆಗೈತಿ ಮತ್ತೊಂದು ಅದಲ್ಲ ಎಲ್ಲರೂ ಕೂಡ ಡಿಸಿಷನ್ ತೋದಿವಿ ಒಂದು ಒಂದು ಮಾತಾಡ್ತೇನೆ ಯಾಕಂದ್ರೆ ನಾವು ಎಲ್ಲ ಕೂಡ ಒಂದು ಸಂಸ್ಥಾ ನಡ್ಸಿದಾಗ ನೂರಕ್ಕೆ ನೂರು ನಮಗೆ ಕರೆಕ್ಟ್ ಮಾಡೋಕಲ್ಲ ಸ್ವಲ್ಪ ವ್ಯತ್ಯಾಸ ಅಸಮಾಧಾನ ಇದ್ದೇ ಅಥವಾ ಆದ್ರೂ ಸರಿ ಮಾಡಿಸ್ಕೊಂಡು ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ದೃಷ್ಟಿಯಿಂದ ಒಳ್ಳೆತನ ನಾವು ಆಡಳಿತ ನಡೆಸ್ತೇವೆ ಮೂವತ್ತು ಕೋಟಿ ಲಾಭ ಲಾಭ ಮಾಡಿದ್ದಾರೆ ನಾನು ನಿಮಗೆ ಅದಕ್ಕೆ ಫಸ್ಟ್ ಹಿನ್ನಾರೆ ನಾವೆಲ್ಲ ಹಿರಿಯರು ಸೇರಿ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ಸೇರಿ ಒಂದು ವರ್ಷಕ್ಕೆ ಮತ್ತೊಬ್ಬನ ಅಧ್ಯಕ್ಷ ಮಾಡ್ನೋ ಬಿಟ್ ಕೊಡುತ್ತೆ ಅವ್ರಿಗೆ ವಿನಂತಿ ಮಾಡಿದಾಗ ಬಿಟ್ ಕೊಟ್ಟವ್ರೆ ಅವ್ರೇನು ಬ್ಯಾಂಕ್ ಅಂದ್ರೆ ಸರಿ ನಡೆಸಿಲ್ಲ ಅದಕ್ಕಂತ ಆ ಪ್ರಶ್ನೆಯಿಂದ ಅವ್ರು ತೆಗೆದಿಲ್ಲ ಅಥವಾ ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಹೊಸ ಅಧ್ಯಕ್ಷ ಮಾಡೋಣ ಯಾಕಂದ್ರೆ ನೋಡ್ರಿ ಅವರು ಸುಮಾರು ಒಂಬತ್ತು ವರ್ಷದಿಂದ ಈ ಬ್ಯಾಂಕಿನ ಅಧ್ಯಕ್ಷ ಕೆಲಸ ಮಾಡೋರು ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ ಅದಕ್ಕೆ ಇನ್ನೊಬ್ನ ಮಾಡೋಣ ಹೊಸಬ್ರಿಗೆ ಮತ್ತೆ ಅವಕಾಶ ಕೊಡೋದು ಅದಕ್ಕೆ ಬಿಟ್ಕೊಟ್ಟವ್ರು ಬ್ಯಾಂಕ್ ನಡೆಸಿದಾಗ ರಮೇಶ್ ಕತ್ತಿ ಅವರು ಬ್ಯಾಂಕ್ನ ಅಗದಿ ಚೆನ್ನಾಗಿ ನಡೆಸ್ಯಾರು ಮತ್ತೆ ಮುಂದಾರು ಅವ್ರ ಮಾರ್ಗದರ್ಶನ ಒಳಗೆ ಬ್ಯಾಂಕ್ ನಡೆಸ್ತಾರೆ ಏನಿಲ್ಲ ರೀ ಭಿನ್ನ ಭಿನ್ನವ್ರ ಸಂಸ್ಥೆ ಡೆಫೆಂಡ್ ಆಗಿರ್ತಾವ್ರಿ ನಾವ್ ಇಲ್ಲ ಅಂತನೋದಲ್ರಿ ಅಂದ್ರೆ ಅದ ಒಂದ್ ಕಾರಣಕ್ಕವ್ರ ರಾಜೀನಾಮೆ ಕೊಡ್ರಲ್ಲ ಈಗ ಸಂಸ್ಥೆ ರೀ ನಾವೆಲ್ಲ ಒಂದ್ ಹತ್ತು ಕೆಲಸ ಐತಿ ಹತ್ತು ಕೆಲಸ ಮಾಡಕವಲ್ಲ ಒಂದು ಎರಡು ಕೆಲಸ ಅಸಮಾಧಾನ ಆಗ್ತೈತೆ ಅದ ಭಿನ್ನಾಭ್ರಾಯ ಅದು ಭಿನ್ನಾಭಿಪ್ರಾಯ ಐತಿ ಇದೆ ರಮೇಶ್ ಕತ್ತಿವ್ ರಾಜೀನಾಮ್ ನೀವು ನೀವ್ ಹೇಳಿ ಒಂದ್ ವರ್ಷ ಇದ್ದಾಗ ಕೊಟ್ಟು ತಪ್ಪು ಸಂದೇಶ ಆಗುತ್ತೆ ಅದಕ್ಕೆ ಇನ್ನೊಬ್ರು ಹೊಸ ಮುಖ ಬರ್ಲಿ ಅವರು ಚಲೋ ಕೆಲಸ ಮಾಡಲ್ ಈ ಉದ್ದೇಶದಿಂದ ನಾವ್ ಇದನ್ನ ರಿಸೈನ್ ಮಾಡಿಸಿದ್ ಅಂತ ಕೊಟ್ಟರು ಬಿಟ್ಟು ಅದನ್ನ ಬಿಟ್ಟು ಬೇರೆ ಯಾವ್ದು ರಾಜಕೀಯ ಬೇಕಾದ ಮಾಡಕ್ಕೆ ಯಾಕಂದ್ರೆ ಕೋಆಪರೇಟಿವ್ ಸಂಸ್ಥೆ ಇಲ್ರಿ ಸೊ ಆರು ತಿಂಗ್ಳು ಇದ್ರೆ ಸಾಕು ಬೇಕಾದಂತ ಡೆವಲಪ್ಮೆಂಟ್ ಆಗ್ತೈತಿ ಇಂಥ ದೊಡ್ಡ ಬ್ಯಾಂಕ್ ಇದೆ ಇಷ್ಟು ದೊಡ್ಡ ಡಿಪಾಸಿಟ್ ಇದೆ ಸೊ ಅದಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ ಇಷ್ಟು ಜನ ನಂಬಿಕೆ ಇದೆ ರೈತರು ಗ್ರಾಹಕರಿಗೂ ಆರು ತಿಂಗಳು ಹೊಸ ಅಧ್ಯಕ್ಷ ಸಿಕ್ಕರು ಇನ್ನೂ ಅವ್ರಕ ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಈಗ ಉದಾಹರಣೆ ನಿಮ್ಗೆ ಒಂದು ಹೇಳೇ ಬಿಡ್ತೀವಿ ಈಗ ನಮ್ಮ ಮನೆ ಜನರಲ್ ಬಾಡಿ ಆಯ್ತು ಜನರಲ್ ಬಾಡಿ ಒಳಗೆ ನಾವು ಹೇಳೋದು ಮೂವತ್ತು ಕೋಟಿ ಲಾಭ ಆಗೈತೆ ಈಗ ನಿಮ್ಗೆಲ್ಲ ಹೊಸ ಅಧ್ಯಕ್ಷ ಇಟ್ಕೊಂಡನ ನಾವು ಪ್ರಾಮಾಣಿಕ ಪ್ರಯತ್ನ ಮುಂದಿನ ಹೊಸ ಐವತ್ತು ಕೋಟಿ ಲಾಭ ಮಾಡಿ ತೋರ್ಸಕ್ಕೆ ಪ್ರಯತ್ನ ಮಾಡ್ತೇವೆ ನಾವ್ರಿ ಹೊಸಾದ್ನಾಗ ಅಂದ್ರೆ ಮಾಡ್ಬೋದು ಎಲ್ಲರೂ ಸಹಕಾರ ಇದ್ದಾರೆ ಅದು